ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ TET 2024 ಯಾವಾಗ ಕಾಲಾಗುತ್ತೆ? ಸೊ ನೆಕ್ಸ್ಟ್ ಶಿಕ್ಷಕರ ನೇಮಕಾತಿಗಳು ನಡೆಯುತ್ತೆ. ಶಿಕ್ಷಕರ ನೇಮಕಾತಿಗಳು, ಸಾಕಷ್ಟು ಶಿಕ್ಷಕರ ಹುದ್ದೆ ಖಾಲಿ ಇದೆ. ಈ ಬಗ್ಗೆ ಶಿಕ್ಷಣ ಸಚಿವರು ಮತ್ತು ಉನ್ನತ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾದರೆ ಸರ್, ನಾವು TET ಇನ್ನೂ ನಾವು ಕ್ಲಿಯರ್ ಮಾಡ್ಕೊಂಡಿಲ್ಲ. ಸೊ TETಯನ್ನು ಕ್ಲಿಯರ್ ಮಾಡ್ಕೋಬೇಕು. ಮತ್ತೊಮ್ಮೆ TET ಯಾವಾಗ ಬರುತ್ತೆ? ನಾವು ಸೀರಿಯಸ್ ಆಗಿ ಓದ್ತೀವಿ ಅಥವಾ ನಾವು TET clear ಮಾಡ್ಕೊಂಡಿದ್ದೀವಿ, ಬಟ್ ನಮಗೆ ಇನ್ನೂ ಹೆಚ್ಚಿನ ಅಂಕಗಳು ಬರಬೇಕು ಅಂತ ಆಸೆ ಇದೆ. ಸೊ ಹಾಗಾಗಿ TET ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋ ಒಂದು ಪ್ರಶ್ನೆ ತುಂಬ ಜನಕ್ಕೆ ಇತ್ತು. ಸೊ ಅದು ಆ ಒಂದು ಪ್ರಶ್ನೆಗೆ ಉತ್ತರ ಇಲ್ಲಿ ನೀವು ನೋಡ್ಬೋದು. ಸೊ ಯಾವ ರೀತಿಯಾಗಿ ಒಂದು ಎಕ್ಸ್ಪೆಕ್ಟೆಡ್ ಡೇಟ್ ಇದೆ ಅಂತ ನೋಡೋದಾದರೆ, ಕರ್ನಾಟಕ TET 2024ರ KARTET 2024 ಪರೀಕ್ಷೆಗೆ ಕೇಂದ್ರಗಳ ಮಾಹಿತಿಯನ್ನು ಸಲ್ಲಿಸುವ ಬಗ್ಗೆ ಈ ಒಂದು ಜ್ಞಾಪನವನ್ನು ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರು ಇವರು ಕಳಿಸಿದ್ದಾರೆ. ಸೊ ಈ ಜ್ಞಾಪನದಲ್ಲಿ ಇರುವಂತೆ ನಾವು ಮಾಹಿತಿಯನ್ನು ನೋಡೋದಾದರೆ, ಸೊ ಇಲ್ಲಿ ಇರುವಂತಹ ಮಾಹಿತಿಯನ್ನು ನಾವು ಕಲೆ ಹಾಕೋದಾದರೆ, ಇಲ್ಲಿ ನೀವು ನೋಡ್ಬೋದು, ಮೊದಲನೇ ಲೈನಲ್ಲೇ 2024ರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಕರ್ನಾಟಕ TET 2024 June 2024ರ ಮಾಹೆಯಲ್ಲಿ, ಅಂದರೆ ಜೂನ್ ತಿಂಗಳಿನಲ್ಲಿ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸಲು ತೀರ್ಮಾನಿಸಿದ್ದು. So they are decided to conduct the TET upcoming June, ಅಂದರೆ ಮುಂದಿನ ಜೂನ್ 2024ರಲ್ಲಿ ನಿಮಗೆ ಪರೀಕ್ಷೆಯನ್ನು ನಡೆಸ್ತಾರೆ. ಅವರು ತೀರ್ಮಾನ ಮಾಡಿದ್ದಾರೆ ಆಲ್ರೆಡಿ. ಈ ಸಂಬಂಧ ತಮ್ಮ ಜಿಲ್ಲೆಗಳಲ್ಲಿ ಅರ್ಜಿ ಸಲ್ಲಿಸಬಹುದಾದ ಅಭ್ಯರ್ಥಿಗಳ ಅಂದಾಜು ಅಂಕಿ ಅಂಶಗಳನ್ನು ಆಧರಿಸಿ ನಿಯಮಾನುಸಾರ ಪರೀಕ್ಷೆಗೆ ಅಗತ್ಯವಿರುವಂತಹ ಸೂಕ್ತ ಪರೀಕ್ಷಾ ಕೇಂದ್ರಗಳ ವಿವರಗಳನ್ನು ಈ ಕೆಳಕಂಡ ನಮೂನೆಯಲ್ಲಿ ದಿನಾಂಕ 9/2/2024ರ ಒಳಗಾಗಿ ಒಂದು ವೆಬ್ಸೈಟ್ ಕೊಟ್ಟಿದ್ದಾರೆ. kartetcac@gmail.comಗೆ ಮಾತ್ರ ಎಕ್ಸೆಲ್ನಲ್ಲಿ ಸಾಫ್ಟ್ ಹಾಗೂ ಉಪನಿರ್ದೇಶಕರು ಆಡಳಿತ ಇವರ ಸಹಿ ಮಾಡಿದ PDF ಪ್ರತಿಯನ್ನು ಸಲ್ಲಿಸಲು ಸೂಚಿಸಿದೆ. ಇದರೊಂದಿಗೆ ಪರೀಕ್ಷಾ ಕೇಂದ್ರಗಳ ಮಾರ್ಗ ನಕ್ಷೆಯನ್ನು, ರೂಟ್ ಮ್ಯಾಪನ್ನು ಕೂಡ ಕೊಡಬೇಕು ಅನ್ನುವಂತಹ ಒಂದು ಪ್ರಸ್ತಾವನೆ ಇದೆ. ಸೊ ಇಲ್ಲಿ ನಿಮಗೆ ನಾನು ಈಗ ಹೇಳಿದ್ದು ಕ್ಲಿಯರ್ ಆಗಿದೆ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಸೊ ಏನಿದೆ, ಕರ್ನಾಟಕ TET ಬಂದು ಜೂನ್ ತಿಂಗಳಿನಲ್ಲಿ ಇದೆ ಅಂತಕ್ಕಂಥದ್ದು. So this is very important. June ಮಾಹೆಯಲ್ಲಿ ನಡೀತಾ ಇದೆ. ಸೊ ಜೂನಲ್ಲಿ ನಡೆಯುತ್ತೆ ಅಂದಾಗ ಇದು ಆಲ್ರೆಡಿ ಯಾವ ತಿಂಗಳು? ಮಾರ್ಚ್ ನಡೀತಾ ಇದೆ ಈಗ. ಸೊ ಮಾರ್ಚ್, ಏಪ್ರಿಲ್, ಮೇ, ಜೂನ್, ಅಂದರೆ ಇನ್ನು ಕೇವಲ 2-3 ತಿಂಗಳು, 2 ತಿಂಗಳು ಗ್ಯಾಪ್ ಇದೆ. ಈ ತಿಂಗಳು ಹಿಡಿದ್ರೆ 3 ತಿಂಗಳು ಸಿಗುತ್ತೆ ನಿಮಗೆ. ಸೊ 3 ಮಂತ್ಸಲ್ಲಿ ನೀವು ಯಾವ ರೀತಿ ಓದ್ಕೋಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಅದೇ ಥರ ಓದ್ಕೊಳ್ಳಿ. ಸೊ ನಿಮಗೆ ಡೈಲಿ ಬಹಳ ಓದಲಿಲ್ಲ ಅಂದ್ರೂ ಒಂದಷ್ಟು ನೀವು ಆ ರೂಟಿಗೆ ಬರಲಿಕ್ಕೆ ಪ್ರಯತ್ನವನ್ನು ಮಾಡಿ. ವರ್ಷವಿಡೀ ಓದುವಂಥ ಮಕ್ಕಳ ಪಠ್ಯಪುಸ್ತಕವನ್ನು ನಾವು ಕೆಲವೇ ತಿಂಗಳುಗಳ ಕಾಲ ಓದಬೇಕು ಅಂದರೆ ಎಷ್ಟು ಶ್ರಮ ಹಾಕಬೇಕು, ಎಷ್ಟು ಶ್ರದ್ಧೆ, ಎಷ್ಟು ಶಿಸ್ತು ನಮ್ಮಲ್ಲಿ ಬರಬೇಕು ಅನ್ನೋದು ಬಹಳ ಮುಖ್ಯ. ಸೊ ಆ ನಿಟ್ಟಿನಲ್ಲಿ ನೀವು ಪ್ರಯತ್ನ ಮಾಡ್ತೀರಿ ಅಂತ ಭಾವಿಸ್ತಾ, ಸೊ ಆ ರೂಟ್ ಮ್ಯಾಪನ್ನು ಕೂಡ ಕೊಡಿ ಅಂತ ಹೇಳ್ತಾ ಇಲ್ಲಿ ಅವರು ಒಂದು ಲೆಟರನ್ನು ಕೊಟ್ಟಿದ್ದಾರೆ. ಮತ್ತು ಪರೀಕ್ಷಾ ಕೇಂದ್ರದ ಮಾಹಿತಿಯನ್ನು ಈ ಕೆಳಕಂಡ ವಿವರಗಳನ್ನು ಕೊಡಿ ಮತ್ತು ಅದಕ್ಕೆ ಏನೇನು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಆ ಎಲ್ಲ ಅಂಶಗಳನ್ನು ಕೂಡ ಇಲ್ಲಿ ನಾವು ನೋಡ್ಬೋದು. ಪರೀಕ್ಷಾ ಕೇಂದ್ರಗಳನ್ನು ಆಯ್ಕೆ ಮಾಡುವಾಗ ಅನುಸರಿಸಬೇಕಾದಂಥ ಮಾನದಂಡಗಳು: ಕರ್ನಾಟಕ TET 2023ರ ಪರೀಕ್ಷೆಗೆ ನೀಡಿದಂತಹ ಪರೀಕ್ಷಾ ಕೇಂದ್ರಗಳ ಸಂಖ್ಯೆ 5% ಹೆಚ್ಚಿನ ಸಂಖ್ಯೆಯನ್ನು ಈ ಒಂದು ಪರೀಕ್ಷೆಗೆ ಗುರುತಿಸೋದು, ಅಂದರೆ ಮೊದಲಿದ್ದಂತಹಕ್ಕಿಂತ 5% ಜಾಸ್ತಿ. ಹಾಗೆ ಸುಸಜ್ಜಿತ ಪರೀಕ್ಷಾ ಕೇಂದ್ರಗಳನ್ನು ಗುರುತಿಸಬೇಕು. ಜೊತೆಗೆ ಜಿಲ್ಲಾ ಕೇಂದ್ರಗಳಲ್ಲೇ ಇರಬೇಕು. ಕನಿಷ್ಠ 240ರಿಂದ ಗರಿಷ್ಠ 300 ಆಸನಗಳ ವ್ಯವಸ್ಥೆ ಇರಬೇಕು. ಅದಕ್ಕೆ ನಂಬರ್ ಕೂಡ ಕೊಟ್ಟಿದ್ದಾರೆ, 240, 260, 280, 300. ಕೊಠಡಿಯೊಳಗೆ 20 ಅಭ್ಯರ್ಥಿಗಳಿಗೆ ಮಿನಿಮಮ್ ಆಸನ ವ್ಯವಸ್ಥೆ ಇರಬೇಕು. ಗಾಳಿ ಬೆಳಕು, ಎಲ್ಲ ಅಭ್ಯರ್ಥಿಗಳಿಗೆ ಡೆಸ್ಕ್ ವ್ಯವಸ್ಥೆ, ಕಾಂಪೌಂಡ್ ಸೌಲಭ್ಯ, ಕಟ್ಟಡದಲ್ಲಿ ರ್ಯಾಂಪ್ ಇರಬೇಕು, ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ. ಶಿಕ್ಷಣ ಸಂಸ್ಥೆಗಳು ಆಯ್ಕೆ ಮಾಡ್ಕೋಬೇಕಾದ್ರೆ ಅದು ತುಂಬ ಇಂಪಾರ್ಟೆಂಟು ಅನ್ನುವಂತಹ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಆ ಕೇಂದ್ರ ಮಧ್ಯದಲ್ಲಿ ಇದಾಗೋಂಗಿಲ್ಲ, ಬದಲಾಯಿಸೋಕೆ ಅವಕಾಶ ಇರೋದಿಲ್ಲ. ಈಗ ಬೇಕು ಆಗ ಬೇಡ ಅನ್ನುವಂಥದ್ದು ಆಗೋಂಗಿಲ್ಲ ಅಂತ ಹೇಳಿ ಹೇಳಿದ್ದಾರೆ. GPTR 2022ರ ಪರೀಕ್ಷೆಗೆ ಇಲಾಖೆಯಿಂದ ಅನುದಾನ ನೀಡಿ CCTV ಅಳವಡಿಸಿರುವ ಶಿಕ್ಷಣ ಸಂಸ್ಥೆಗಳು ಕಡ್ಡಾಯವಾಗಿ ಆಯ್ಕೆ ಮಾಡುವುದು. ಒಂದು ವೇಳೆ CCTV ವ್ಯವಸ್ಥೆ ಇಲ್ಲದಿರುವ ಶಿಕ್ಷಣ ಸಂಸ್ಥೆಗಳು ಆಯ್ಕೆ ಮಾಡಿದರೆ ಅನುದಾನ ನೀಡುವುದಿಲ್ಲ ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದ್ರ ಪ್ರಕಾರ ಈ ಒಂದು ಅಪ್ಡೇಟಲ್ಲಿ ಇರುವಂಥ ಮಾಹಿತಿಯನ್ನು ನೀವು ಪರಿಗಣಿಸಿ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಫಾರ್ವರ್ಡ್ ಮಾಡಿ. Thank you so much. Telegram group ಕೂಡ ಇದೆ, TM learning centre, ಅಲ್ಲೂ ಕೂಡ ಜಾಯ್ನ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you so much. Have a nice day. Bye.